ಜಗದ ಶಕ್ತಿಗಳೆಲ್ಲ ಒಂದಾಗಿ ನಿಂತಿತು ಜಗವೆಲ್ಲ ಆಕ್ರಮಿಸಿ ಆಕಾರ ಬಂದಿತು ಕರಿಮುಗಿಲೆ ಕೇಶವು ಸೂರ್ಯ ಚಂದ್ರರೇ ನಯನಗಳು ಸುಳಿವ ಮಿಂಚುಗಳೇ ನೆಗೆಯು ಸಿಡಿಲ ಗುಡುಗುಗಳೆಲ್ಲ ನೀನಾಡುವ ನುಡಿಯು ಮೇರು ಪರ್ವತವೇ ನೀ ಹಿಡಿದ ಗದೆಯು ಪಾದ ಕಮಲಗಳೆರಡು ಪಾತಾಡದಲ್ಲಿದೆಯೋ ಅಂಜನಾಥನೆಯ ವೀರಾಂಜನೇಯ ಮಾರುತಿರಾಯ ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನೈ ಆಕಾರವೇನು ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನೈ ಆಕಾರವೇನು ಕಣ್ಣುಗಳ ಕೋರೈಸುವ ಕಾಂತಿ ಚೆಲ್ಲುವ ಈ ಭವ್ಯ ರೂಪವೇನು ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನೈ ಆಕಾರವೇನು నోడవే నిన్న బీడే నిన్న పద హుడుకల హనుమ మొగవ కణలారే నోడే నిన్న బీడవే నిన్న పద హడుకలారే హనుమ మొగవ కణలారే కోటి కన్ను సాలదయ్య నిన్న రూప తుంబికలు హే నిన్న హీగే నిల్లు ನಿಂತ ರೀತಿಯೋ ತನುವ ಕಾಂತಿಯೋ ಉರಿವ ಸೂರ್ಯ ಹಣತೆ ದೀಪದಂತೆ ಕಾಣುತ್ತಿರಲು ಹೀಗೆ ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಆಕಾರವೇನೋ ನಿನ್ನ ಉಸಿರ ಬಿಸಿಗೆ ಎದರಿ ನದಿಗಳಾವಿಯಾಗುತ್ತಿರಲು ದಿವ್ಯ ರೂಪ ಕಂಡಗಿರಿಗಳೆಲ್ಲ ನಡುಗುತ್ತಿರಲು ನಿನ್ನ ಉಸಿರ ಬಿಸಿಗೆ ಎದರಿ ನದಿಗಳಾವಿಯಾಗುತ್ತಿರಲು ದಿವ್ಯ ರೂಪ ಕಂಡ ಗಿರಿಗಳೆಲ್ಲ ನಡುಗುತ್ತಿರಲು ನಿನ್ನ ಬಾರ ತಾಳೆ ನಿಂದು ಭೂಮಿ ಕುಸಿದು ಹೋಗುತ್ತಿರಲು ಎಲ್ಲಿ ನಾನು ನಿಲ್ಲಲಯ್ಯ ನಿನ್ನ ನೋಡಲು ರೋಮ ರೋಮದೀ ರಾಮನಾಮವೂ ರೋಮ ರೋಮದಿ ರಾಮನಾಮೂ ಶಂಕನಾದ ತಾಳವಾದ್ಯ ಶಂಕನಾದ ತಾಳವಾದ್ಯ ದಶ ದಿಕ್ಕಲು ಮೊಳಗುತ್ತಿರಲು ಆಕಾಶ ಭೂಮಿಗಳು ಒಂದು ಮಾಡಿ ನಿಂತ ನಿನ್ನೈ ಆಕಾರವೇನು ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನೈ ಆಕಾರವೇನು ಕಣ್ಣುಗಳ ಕೂರೈಸುವ ಕಾಂತಿ ಚೆಲ್ಲುವ ಈ ಭವ್ಯ ರೂಪವೇನು ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನೈ ಆಕಾರವೇನು ನಿನ್ನೈ ಆಕಾರವೇನು ನಿನ್ನೈ ಆಕಾರವೇನು